ಬೇಲಿಯೇ ಎದ್ದು ಹೊಲ ಮೇಯ್ದಂತಾದ ಮುಖ್ಯ ಗುರುವಿನ ಕೃತ್ಯ. ಮಗನನ್ನು ಪಾಸ್ ಮಾಡಲು ಮುಖ್ಯ ಗುರು ಚೀಟಿಂಗ್. ಪರೀಕ್ಷೆ ನಿಯಮ ಉಲ್ಲಂಘಿಸಿದ ಪ್ರಧಾನ ಗುರು ಗುರುಬಸಪ್ಪ. ಮಗನ ಪಾಸ್ಗಾಗಿ ನಕಲಿ ಪರೀಕ್ಷಾರ್ಥಿಗಾಗಿ ಒತ್ತಾಯ. ಎಸ್ಎಸ್ಎಲ್ಸಿ ಪರೀಕ್ಷಾ ಅವ್ಯವಹಾರಕ್ಕೆ ಸಹಕರಿಸುವಂತೆ ಬೇಡಿಕೊಂಡ ಪ್ರಧಾನ ಗುರು. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ವಜ್ಜಲ್ ಪ್ರೌಢಶಾಲೆ ಮುಖ್ಯ ಶಿಕ್ಷಕ ಗುರುಬಸಪ್ಪ. ಮುಖ್ಯ ಶಿಕ್ಷಕ ಗುರುಬಸಪ್ಪನ ಮಗ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಎರಡು ಬಾರಿ ಫೇಲ್ ಆಗಿರುತ್ತಾನೆ. ಹುಣಸಗಿಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ಮೂರು ರಲ್ಲಿ ಮತ್ತೆ ಪರೀಕ್ಷೆ ಬರೆಯುತ್ತಿದ್ದ ವಿದ್ಯಾರ್ಥಿ. ಆಗಸ್ಟ್ ಎರಡರಿಂದ ಎಂಟರವರೆಗೆ ನಡೆದಿದ್ದ ಎಸ್ಎಸ್ಎಲ್ಸಿ ಪರೀಕ್ಷೆ ಮೂರು ಪರೀಕ್ಷೆಯ ಮುಖ್ಯ ಅಧೀಕ್ಷಕರಾಗಿ ಶಿವರಾಜ್ ಎಂಬುವರು ಕರ್ತವ್ಯ ನಿರ್ವಹಿಸುತ್ತಿದ್ದರು. ಆಗಸ್ಟ್ ಮೂರರಿಂದ ಎಂಟರವರೆಗೆ ಶಿವರಾಜ್ಗೆ ಗುರುಬಸಪ್ಪ ಕರೆ ಮಾಡಿದ್ದಾನೆ. ಪದೇ ಪದೇ ಫೋನ್ ಮಾಡಿ ಮಗನನ್ನು ಪರೀಕ್ಷಾ ನಕಲಿಗೆ ಒತ್ತಾಯ. ಏನಾದರೂ ಮಾಡಿ ಪಾಸ್ ಮಾಡೋಣ ಎಂದ ಶಿವರಾಜ್. ನನ್ನ ಮಗನ ಬದಲಾಗಿ ಹತ್ತನೇ ತರಗತಿಯ ಬೇರೆ ವಿದ್ಯಾರ್ಥಿ ಪರೀಕ್ಷಾರ್ಥಿಯನ್ನ ಕೂರಿಸೋಣ ಎಂದು ಒತ್ತಾಯ. ನಿಮ್ಮ ಕೃಪೆಯಿಂದ ಪಾಸ್ ಆಗಲಿ ಎಂದು ಶಿವರಾಜ್ನಲ್ಲಿ ಬೇಡಿಕೊಂಡ ಗುರುಬಸಪ್ಪ. ಜೊತೆಗೆ ಗಣಿತ ವಿಷಯದ ಶಿಕ್ಷಕರು ಇದ್ರೆ ನೋಡಿ ಎಂದು ಕೇಳಿಕೊಂಡ ಗುರುಬಸಪ್ಪ. ಪ್ರಧಾನ ಗುರು ಬಸಪ್ಪ ಪರೀಕ್ಷಾ ಅಕ್ರಮದ ಬಗ್ಗೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಅಪರ ಆಯುಕ್ತರಿಗೆ ಪತ್ರ ಬರೆದ ಶಿವರಾಜ್. ವರದಿ Mounesh R Bohi, news twenty four Kannada, Hunasagi.
Hello sir.
ನಮಸ್ಕಾರ ಸರ್.
ಹಾಂ, ನಮಸ್ಕಾರ ಸರ್.
ಶಿವಮೊಗ್ಗ ಹೋಗಿದ್ರಿ ಸರ್?
ಇಲ್ಲಿ ನೋಡಿರಿ, ಇವತ್ತು ಅದು ಆಫೀಸ್ ಕೆಲಸ ಅದು ಇದು ಅದ, ಹೋಗಿದ್ದೇವಲ್ಲ ರೀ, ಹಿಂಗೆ ಸುಮ್ಮ ಒಂದು ರೌಂಡ್ ಹಾಕಿ ಬಂದೀವಿ.
ಸರ್ ನೋಡಿರಿ, ಏನಾರ ಏನಾರ ಸರ್ ಸರ್ ಗಣಿತ ದಯದಿಂದ ಪಾಸ್ ಆಗಿಲ್ಲ, ನಿಮ್ಮ ದಯದಿಂದ ಪಾಸ್ ಆಗಿಲ್ಲ ಸರ.
ಹಾಂ. ಏನು ನಮ್ಮ ದಯೆ ಇಲ್ಲ, ದೇವ್ರ ದಯೆ ಇರಬೇಕು. ಹ್ಞೂ.
ಸರ್, ಅದು ಸ್ವಲ್ಪ ಸ್ವಲ್ಪ ಅದು ಯಾರ ಗಣಿತ ಇತ್ತಂದ್ರೆ ಒಂದು
ಹಾಂ ಹಾಂ ರೀ.
ಒಂದು ಸರ್ ಇದ್ರಂದ್ರೆ ಯಾರನ್ನ ಏನು ಬರೆಕತ್ತೀರ ಸರ್ ಇದ್ದಾರೆ ಬರೆಕತ್ತೀರ?
ಯಾರಂದ್ರಿ? ಹಲೋ. ಹಲೋ. ಹಾಂ, ಏ ಏ ಬರ್ಯಾಕತ್ತಾರ ಬರ್ಯಾಕತ್ತಾರ.
ಓಕೆ ಓಕೆ, thank sir. ನಮಸ್ಕಾರ ಸರ.
ಹಾಂ, ನಮಸ್ಕಾರ ರೀ.
ಬರೆಕತ್ತೇನು ಶಿವ ರೀ. ಹೋಗಿದ್ದೀರಾ ಸರ್ ಆ ಕಡೆ? ಇಲ್ಲ ರೀ.
ಹಾಂ, ಸುಮ್ಮನೆ ಹಿಂಗೆ ಜಾಸ್ತಿ ಅಡ್ಡಾಡಿದೆ, ಮತ್ತು ಅವರು ಬರ್ಯಂಗೆ ಬರಿತಿರ್ತಾರೆ ಅವರೆಲ್ಲ.
ಹಾಂ, ಹೌದ್ರಾ?
ಹ್ಞೂ.
ಮುಂದಿನ ಪೇಪರ್ಗೆ ಒಂದು ಸ್ವಲ್ಪ ಇದು ಮಾಡಮ್ ಸರ, ಆ ಹುಡುಗನ ಹತ್ತನೇ ಕ್ಲಾಸ್. ಹಾಂ, ಮುಂದಿನ ಪೇಪರ್ಗೆ ಮುಂದಿನ ಐದನೇ ತಾರೀಕಿಗೆ.
ಹಾಂ. ಐದನೇ ತಾರೀಕು ಯಾವ್ದು ಐತ್ರಿ?
ಸಮಾಜನೇ ಇರ್ಬೇಕು ಸರ್. ಹ್ಞೂ ಹ್ಞೂ ಸರ್.
ಹೌದೇನು ರೀ? ಹ್ಞೂ ಹ್ಞೂ ಹ್ಞೂ.
ನೋಡಿ ಸರ್, ಹೌದರ. ಹಾಂ ಸರ್.
ಯಾವುದು?
ಸಮಾಜ ಪೇಪರ್ದನ್ನ ಕೂಡ್ಸಮ ಸರ್ ಒಂದು ಹುಡುಗನ ಹತ್ತನೇ ಕ್ಲಾಸಿಂದ. ಬ್ಯಾಡ, ಒಂದೂವರೆ ತಾನೆ ಸರ್. ಓಕೆ, ಬೀಜ ಇದ್ರೆ ತೋರಿಸಿ.
ಸರಿ. ಎಲ್ಲಿ ರೀ?
ನಿಂಬಲ್ಲಿ ನಾ ಬಾಯಿಜಕ್ಕೆ ಸೆಂಟ್ರಕ್ಕ.
ಬೈ ಸೆಂಟ್ರ್.
ಶಿವರಾಜ ನಮ್ಮ ಮಗ.
ಹಾಂ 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 ನಿಮ್ಮ ಮಗ ಅದಾನೇನು ರೀ?
ಹಾಂ, ನಿಮ್ಮಲ್ಲಿ ಅದೇನು ರೀ ಸರ್.
ಹೌದಾ?
ಹಾಂ, ವಿಶೇಷ ಮಗು ಅಂತದಲ್ಲ, ನಾಲ್ಕು ಸಬ್ಜೆಕ್ಟಾಗ ಅವನು.
ಹ್ಞೂ ರೀ.
ವಿಶೇಷ ಮಗು ಸರ್ ಅದು. ಹ್ಞೂ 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 ಸರ್, ಎರಡು ವಿಷಯ ಇಲ್ಲ ಅವ್ರಿಗೆ.
ವಿಶೇಷ ಮಗು ಏನು ರೀ? ಅವನೇ ಬರಿತಾನ ಏನು ಅವ್ರ ಪರವಾಗಿ ಯಾರು ಬರಿತಾರೆ?
ಸಹಾಯಕರು ಸರ್, ಸಹಾಯಕರು.
ಸಹಾಯಕರು ಅದಾರಾ?
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಎಸ್ ಪಾಸ್ ಆಗ್ಯಾನ ಈಗ?
ಇಲ್ಲ ರೀ, ಒಟ್ಟು ಪಾಸ್ ಇಲ್ಲ ಸರ. ನಾಲ್ಕೇ ಇರ್ತಾವಲ್ಲ ಸರ, ನಾಲ್ಕು ಕುಂತಿಲ್ಲ ಅವ. ಅವ ಕುಂತಿದ್ದ, ಪಾಸ್ ಆಗಿಲ್ಲ.
ಹ್ಞೂ.
ನಾಲ್ಕು ನಾಲ್ಕೇ ಸರ್, ಎರಡು ಇರಂಗಿಲ್ಲ ಅವರಿಗೆ.
ಎರಡು ಇರಲ್ಲ ಏನು?
ಹ್ಞೂ ಸರ್, ಹ್ಞೂ ಸರ್, ಅದೇ ಸರ್.
ಯಾವ್ಯಾವ ಇರಲ್ಲ?
ಹಾಂ ಸರ್,
ಯಾವ ಎರಡೆರಡು ಎರಡು ಯಾವ ಇರಲ್ಲ?
English Hindi sir.
English Hindi ಇರಲ್ಲ ಏನು?
ಹ್ಞೂ ಸರ್, ಹ್ಞೂ ಸರ್, ಇಂಗ್ಲೀಷ್ ಹಿಂದಿ ಸರ್.
ಹಾಂ, ರೈಟ್ ರೈಟ್ ಹಾಂ ಹಾಂ ಹಾಂ
ಅದು ಹಾಕ್ತೀನಿ ತಗೋರಿ ಸರ್ ನಿಮಗೆ ಈಗ. ಹಾಂ ಸರ್, ಹಾಂ ಸರ್, ಓಕೆ ಸರ್.
ರೈಟ್ ರೈಟ್ ಹ್ಞೂ.
ಹೋಗಿ ಪಾಸ್ ಮಾಡಮ್ರಿ ಸರ್, ಏನು ಮಾಡಿ
ಹಾಂ.
ಪಾಸ್ ಮಾಡಮ್ರಿ ಜರ, ಏನು ಮಾಡಿ ಸರ್. ಹಾಂ,
ಅಲ್ಲ, ಮತ್ತು ಓದ್ಬೇಕು, ಪಾಸ್ ಆಗ್ಬೇಕು.
ಸಹಾಯಕರು ಇದ್ದಾರೆ ತಗೋರಿ ಸರ್ ನನಗೆ. ಹಾಂ ಸರ್, ಹಾಂ ಸರ್.
ಓಕೆ.